ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅನುದಾನಿತ ಶಾಲೆಗಳು ಮೇ ಇಪ್ಪತ್ತೊಂಬತ್ತರಿಂದ ಆರಂಭಗೊಳ್ಳುತ್ತಿವೆ. ಆರಂಭದ ಎರಡು ದಿನಗಳವರೆಗೆ ಶಾಲೆಯ ಸ್ವಚ್ಛತಾ ಕೆಲಸ ಹಾಗೂ ಇತರ ಸಿದ್ಧತಾ ಕಾರ್ಯಗಳು ನಡೆದಿವೆ. ಮೇ ಮೂವತ್ತೊಂದರಂದು ಶುಕ್ರವಾರ ಮಕ್ಕಳಿಗೆ ಸಿಹಿ ಬಿಸಿಯೂಟದೊಂದಿಗೆ ರಾಜ್ಯಾದ್ಯಂತ ಏಕಕಾಲದಲ್ಲಿ ಪ್ರಾರಂಭೋತ್ಸವ ನಡೆಯಲಿದೆ ಎಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಶೈಕ್ಷಣಿಕ ಬಲವರ್ಧನೆ ಎಂಬ ಘೋಷವಾಕ್ಯದೊಂದಿಗೆ ಆದೇಶ ನೀಡಿದ ಹಿನ್ನೆಲೆಯಲ್ಲಿ hukkeri ತಾಲೂಕಿನ ಸರ್ಕಾರಿ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮೇ ಇಪ್ಪತ್ತೊಂಬತ್ತರಿಂದ ಸಿದ್ಧತಾ ಕಾರ್ಯ ಹಮ್ಮಿಕೊಂಡಿವೆ. ಬೆಳಗಿನ ಜಾವ hukkeri ನಗರದ ಕೋಟೆ ಭಾಗದ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಆವರಣದಲ್ಲಿ ಬಿಇಒ ಪ್ರಭಾವತಿ ಪಾಟೀಲ್ ಮಕ್ಕಳಿಗೆ ಆರತಿ ಮಾಡಿ ಹೂವು ನೀಡುವ ಮೂಲಕ ಸ್ವಾಗತಿಸಿದರು. ನಂತರ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ hukkeri ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ಮೇ ಇಪ್ಪತ್ತೊಂಬತ್ತರಂದು ಪಾಲಕರ ಸಭೆ ಜರುಗಿಸಿ ಮಕ್ಕಳ ಕಲಿಕಾ ಗುಣಮಟ್ಟ ಹೆಚ್ಚಿಸಲು ಶೈಕ್ಷಣಿಕ ಬಲವರ್ಧನೆ ಮತ್ತು ತಂತ್ರಜ್ಞಾನ ಆಧಾರಿತ ಬೋಧನೆ ಮಾಡಲಾಗಿದೆ. ಕಾರಣ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನಹರಿಸಿ ಪ್ರತಿದಿನ ಶಾಲೆಗೆ ಬರುವಂತೆ ನೋಡಿಕೊಳ್ಳಲು ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಸೂಚನೆ ನೀಡಲಾಗಿದೆ ಎಂದರು.
ನಾನು ಇ hukkeri Prabhavati Patil ಅಂತ ಸೊ ಏನು ಈ ವರ್ಷ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತಾ ಇದೆ. ಸೊ ಈ ಪ್ರಾರಂಭೋತ್ಸವವನ್ನು ನಾವು ಭಾಳ ಚೆನ್ನಾಗಿ ಎಲ್ಲ ಶಾಲೆಗಳಲ್ಲಿ ಮಾಡಲಿಕ್ಕೆ ಪೂರ್ವ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಏನು ಪೂರ್ವ ತಯಾರಿ ಅಂತಂದರೆ, ಏನು ಇಲಾಖೆ ನಿರ್ದೇಶನ ಕೊಟ್ಟೈತಿ ಆ ನಿರ್ದೇಶನಗಳನ್ನು ಇಟ್ಕೊಂಡು ನಾವು hukkeri ಮತಕ್ಷೇತ್ರದಲ್ಲಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಮುಖ್ಯೋಪಾಧ್ಯಾಯರ ಸಭೆಯನ್ನು ಏರ್ಪಡಿಸಿ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಿದ್ದೀವಿ. ಶಾಲಾ ಸ್ವಚ್ಛತೆ, ಶೌಚಾಲಯ ಸ್ವಚ್ಛತೆ, ಕುಡಿಯುವ ನೀರಿನ ಟ್ಯಾಂಕ್ ಸ್ವಚ್ಛತೆ, ಕ್ಲಾಸ್ ರೂಮ್ ಸ್ವಚ್ಛತೆ, ಹಾಗೆಯೇ ಯಾವಾದ್ರೂ ಕೊಠಡಿಗಳ ದುರಸ್ತಿ ಇದ್ದರೆ ಅದನ್ನು ಕೂಡ ಆ ಆ ದುರಸ್ತಿ ಇರುವಂಥ ಕೊಠಡಿಗಳಲ್ಲಿ ಕೂಡಿಸ್ಬಾರ್ದು ಅನ್ನುವಂಥದ್ದು. ಸೊ ಈ ರೀತಿಯಾಗಿ ಎಲ್ಲ ತಯಾರಿಯನ್ನು, ಅದರ ಜೊತೆಗೆ ಅಕ್ಷರ ದಾಸೋಹದ ತಯಾರಿಯನ್ನು ಕೂಡ ಭಾಳ ಎರಡು ತಿಂಗಳಾತು ಆ ಕೋಣೆ ತೆಗೆದಿಲ್ಲ. ಸೊ ದವಸ ಧಾನ್ಯಗಳ ಸ್ವಚ್ಛತೆ ಇರ್ಬೋದು, ಪಾತ್ರೆಗಳ ಸ್ವಚ್ಛತೆ ಇರ್ಬೋದು, ಸಿಲಿಂಡರ್ಗಳ ವ್ಯವಸ್ಥೆ ಇರ್ಬೋದು. ಸೊ ಈ ಎಲ್ಲ ಅಂಶಗಳನ್ನು ಅವರಿಗೆ ನಾವು ಹೇಳಿದ್ದೀವಿ. ಅದರ ಜೊತೆಗೆ ಈ ವರ್ಷ ಶೈಕ್ಷಣಿಕ ಬಲವರ್ಧನಾ ವರ್ಷ ಅಂತ ಘೋಷಣೆಯನ್ನು ಮಾಡಿದೆ ನಮ್ಮ ಇಲಾಖೆ. ಸೊ ಆ ಒಂದು ಶೈಕ್ಷಣಿಕ ಬಲವರ್ಧನೆ ಅಂತಂದರೆ ಏನು, ಇದೆಲ್ಲ ಭೌತಿಕ ಸೌಲಭ್ಯಗಳ ಒಂದು ತಯಾರಿಯ ಜೊತೆಗೆ ನಮ್ಮ ಮಕ್ಕಳನ್ನು ನಾವು ಶೈಕ್ಷಣಿಕವಾಗಿ ಇವತ್ತು ಬಲವರ್ಧನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಮೇಲೆ ಬಹಳ ಜವಾಬ್ದಾರಿ ಇರುವಂಥದ್ದು. ಯಾಕಂದರೆ ಕಳೆದ ವರ್ಷದ ನಮ್ಮದು ಎಸ್ ಎಸ್ ಎಲ್ ಸಿ ಒಂದು ಫಲಿತಾಂಶ ಏನು ಕಡಿಮೆಯಾಗಿದೆ, ಅದನ್ನು ನಾವು ಇಟ್ಟುಕೊಂಡು ಈ ಸಲ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಇವತ್ತು ಯಮಕನಮರಡಿ ಮತಕ್ಷೇತ್ರ ಇರ್ಬೋದು, ಹುಕ್ಕೇರಿ ಮತಕ್ಷೇತ್ರ ಇರ್ಬೋದು, ಎಲ್ಲ ಪ್ರಾಥಮಿಕ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಿಗೆ ಬಹಳಷ್ಟು ಒತ್ತನ್ನು ಕಲಿಕೆಗೆ ಕೊಡುವಂಥದ್ದನ್ನು ನಾವು ಅವರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೀವಿ.
ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಿಸಲಾಯಿತು. ಅಕ್ಷರ ದಾಸೋಹ ನಿರ್ದೇಶಕಿ ಶ್ರೀಮತಿ ಸವಿತಾ ಹಲಕಿ ಮಕ್ಕಳಿಗೆ ಕ್ಷೀರಭಾಗ್ಯ ಯೋಜನೆಯ ಹಾಲು ನೀಡಿ ಮಾತನಾಡುತ್ತಾ, ಈಗಾಗಲೇ ಶಾಲೆ ಆರಂಭಕ್ಕಿಂತ ಮೊದಲು ಎನ್ಜಿಒ ಮತ್ತು ಶಾಲೆಗಳಲ್ಲಿ ಕುಡಿಯುವ ನೀರಿನ ಟ್ಯಾಂಕ್, ಅಡುಗೆ ಕೋಣೆ, ಆಹಾರ ಧಾನ್ಯಗಳ ಸ್ವಚ್ಛತೆ ಮತ್ತು ಅಡುಗೆ ಪರಿಕರಗಳನ್ನು ಸ್ವಚ್ಛಗೊಳಿಸಿ ಇಂದು ಮಕ್ಕಳಿಗೆ ಸಿಹಿ ಭೋಜನ ನೀಡುವ ಮೂಲಕ ಶಾಲೆಯನ್ನು ಪ್ರಾರಂಭಿಸಲಾಗಿದೆ ಎಂದರು.
ಶಾಲಾ ಪ್ರಾರಂಭೋತ್ಸವದ ಪೂರ್ವಭಾವಿಯಾಗಿ ಎಲ್ಲ ಶಾಲೆಗಳಲ್ಲೂ ಕೂಡ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಳೆದ ಎರಡು ದಿನಗಳಿಂದ ನಾವು ಎಲ್ಲ ಶಾಲೆಗಳಲ್ಲಿ ಅಡುಗೆ ಕೇಂದ್ರ ಮತ್ತು ಎನ್ ಜಿ ಒ ಸಂಸ್ಥೆಯಿಂದ ಬರ್ತಕ್ಕಂಥ ಅಡುಗೆ ಕೇಂದ್ರಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಈ ದಿನ ಎಲ್ಲ ಮಕ್ಕಳಿಗೆ ಶಾಲಾ ಪ್ರಾರಂಭೋತ್ಸವದ ಅಂಗವಾಗಿ ಎಲ್ಲ ಮಕ್ಕಳಿಗೆ ಸಿಹಿ ಭೋಜನದೊಂದಿಗೆ ಎಲ್ಲ ಅಡುಗೆ ಕೇಂದ್ರಗಳಲ್ಲಿ ಹಾಗೂ ಎನ್ ಜಿ ಒ ಕೇಂದ್ರಗಳಲ್ಲಿ ಕ್ಷೀರಭಾಗ್ಯ ಹಾಗೂ ಮಧ್ಯಾಹ್ನ ಉಪಹಾರ ಯೋಜನೆಯನ್ನು ಅತ್ಯಂತ ವ್ಯವಸ್ಥಿತವಾಗಿ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಎಲ್ಲ ಶಾಲೆಗಳಿಗೆ ಸರಬರಾಜು ಮಾಡಲಾಗಿದೆ. ಮಕ್ಕಳು ಅತ್ಯಂತ ಉತ್ಸಾಹದಿಂದ, ಸಂತೋಷದಿಂದ ಪಾಲಕರೊಟ್ಟಿಗೆ ಇವತ್ತು ಶಾಲೆಗೆ ಬಂದು ಹಾಲನ್ನು ಸೇವಿಸ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ಹುಕ್ಕೇರಿ ಒಂದು ತಾಲೂಕಿನ ಶಾಲಾ ಪ್ರಾರಂಭೋತ್ಸವವನ್ನು ಕೋಟೆಬಾಗ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಆಯೋಜಿಸಲಾಗಿದೆ.
ಶಾಲಾ ಆರಂಭ ದಿನವೇ ಉಚಿತ ಪಠ್ಯ ಪುಸ್ತಕ ಮತ್ತು ಸಮವಸ್ತ್ರಗಳನ್ನು ವಿತರಿಸಬೇಕು ಮತ್ತು ಜೂನ್ ಒಂದರಿಂದ ಸೇತು ಬಂಧ ಕಾರ್ಯಕ್ರಮ ಜರುಗಿಸಬೇಕು ಎಂದು ಆದೇಶಿಸಲಾಗಿದೆ. ಆದರೆ ಈಗ ಹುಕ್ಕೇರಿ ತಾಲೂಕಿಗೆ ಶೇಕಡ ಅರವತ್ತರಷ್ಟು ಪಠ್ಯಪುಸ್ತಕಗಳು ಮಾತ್ರ ಬಂದಿವೆ, ಅವುಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಪಠ್ಯಪುಸ್ತಕ ನೋಡಲ್ ಅಧಿಕಾರಿ ಆರ್ ಎಂ ನಡುಮನಿ ಮಾಧ್ಯಮಗಳಿಗೆ ಹೇಳಿದರು.
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪಠ್ಯಪುಸ್ತಕಗಳು ನಮ್ಮ ತಾಲೂಕಿಗೆ ಐವತ್ತಾರು ಪರ್ಸೆಂಟ್ ಬಂದಿದ್ದು, ಈಗಾಗಲೇ ನಾವು ನಲವತ್ತ್ನಾಲ್ಕು ಪರ್ಸೆಂಟ್ ಶಾಲೆಗೆ ಕಳಿಸ್ತಾ ಇದ್ದೇವೆ. ಈ ಇದೀಗ ತಾನೇ ಮುಂಜಾನೆ ಬಂದಿದ್ದು, ಅವುಗಳು ಕೂಡ ಈಗ ಕಳಿಸುವ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಮೊದಲನೇ ಸೆಮ್ದು ಪಠ್ಯಪುಸ್ತಕಗಳು ಈಗಾಗಲೇ ಕಳಿಸಿದ್ದು, ಎರಡನೇ ಸೆಮ್ದು ಪಠ್ಯಪುಸ್ತಕ ಕೂಡ ನಾವು ಕಳಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ವರ್ಕ್ ಬುಕ್ ಮತ್ತು ಡೈರಿಗಳನ್ನು ಕೂಡ ನಾವು ಎಲ್ಲ ಶಾಲೆಗಳಿಗೆ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯ ಶಿಕ್ಷಕರು ಇಲ್ಲಿ ಬಂದು ಯಾವ ಟೈಟಲ್ಗಳನ್ನು ಟಿಕ್ ಹಾಕುತ್ತಾ ಅವರು ಕನ್ಫರ್ಮ್ ಮಾಡ್ಕೊಂಡ್ರೆ ಅವರು ಗಾಡಿಯಲ್ಲಿ ಹಾಕಿಸಿ ನಾವು ಕಳಿಸ್ತಾ ವ್ಯವಸ್ಥೆಯನ್ನು ಮಾನ್ಯ ಕ್ಷೇತ್ರ ಶಿಕ್ಷಣ ಮಾರ್ಗದರ್ಶನದಲ್ಲಿ ನಾವು ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ B R C A S Padmannavar, R M Shettimani, C R P P Vinay Rajput, B R P M V Masti Maradi, Manjula Adike, Mahantesh Hiremath, ಪಾಲಕರು, ಮಕ್ಕಳು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.